24ನೇ ವರ್ಷ ಇದು ಮುಗೀತು. 24 ವರ್ಷ ಹೊಲ ಹೊಡಿದೆ
ಹೊಡಿಯೋದ.
ಹೊಡಿಲಿ. 1998ನೇ ಇಸ್ವಿ ಕೊನೆ.
ಹ್ಞೂ.
ಒಂದು ಸರಿ ಮಾಡಿದ್ರೆ ನಮಗೆ ಜಾಸ್ತಿ. ಎಷ್ಟು ಉದ್ದ ಐತೆ ನೋಡ್ರಿ, ಬೇರೆ ಎಷ್ಟು ಉದ್ದ ಐತೆ, ಮೊಟ್ಟೆ ಎಷ್ಟು ಅದಾವೆ. ಬಿಟ್ಕೊಂತ ಬಂದಂಗೆ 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 ಇಂಪ್ರೂವ್ ಆಗ್ತಾವೆ ಅವೆಲ್ಲ.
ಎತ್ಮಮ್ಮ ಅದನ್ನ ಕೈಯ. ಬೊಬ್ಬ ಒಂದು ಎರಡು ಮರ ಐತೆ ಅದು, ಜಾಸ್ತಿನೇ ಐತೇನು?
ಏ ಇಲ್ಲ, 9 ಅಡಿ ಸೀದಾ ಐತಿ, 9 ಅಡಿ ಮೇಲೆ ಐತಿ.
ಹೌದು ಹೌದು ಐತೆ. ಹ್ಞೂ
ಈ
ಹ್ಞೂ.
ಏಲಕ್ಕಿ.
ಗಾಯ ಒಳಗೆ ಕಟ್ಟಿದ್ರ ಮತ್ತೆ ಗಿಡ ಕಟ್ಟಿದ್ರ.
ಹ್ಞೂ ಹ್ಞೂ
ಮೊದಲು ದೊಡ್ಡದಿತ್ತೇನೋ ದಾಯ ಇದು.
ಹ್ಞೂ, ಇದೇ ದಾಯ, ಇದೇ ದಾಯ.
ಅದೇ 9 9
ಮೂಲೆ ದಾಯ ಅಲ್ಲ.
ಇಲ್ಲ ಇಲ್ಲ, ಮೂಲೆ ದಾಯ ಸೀದಾ ಮೂಲೆ ದಾಯ. 24ನೇ ವರ್ಷ ಇದು ಮುಗೀತು. 24 ವರ್ಷ ಹೊಲ ಹೊಡಿದೆ
ಹೊಡಿಯೋದ.
ಹೊಡಿಲಿ ನಮಗೆ.
ಅಲ್ಲಿ ನೀರು
ಈಗ ಈ ಏಲಕ್ಕಿ ಯಾಕೆ 24 ವರ್ಷ ಸರ?
ಅಲ್ಲ ಅಲ್ಲ ಅಲ್ಲ, ಇದು 2 ವರ್ಷ ಆಗೈತೆ ಅಷ್ಟೇ ಹಾಕಿ.
ಇದು ಹೊಲ ಅಂದರೆ ಇದನ್ನು ಹೊಡಿಲ್ದಂಗೆ ಈ
ಹಾಂ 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 ಹಾಂ. Zero cultivation.
Zero
cultivation ಏನಲ್ಲ, ಜೀರೋ
ಹ್ಞೂ ಹ್ಞೂ
cultivation
cultivation.
ಹ್ಞೂ ಹ್ಞೂ
1998ನೇ ಇಸ್ವಿ ಕೊನೆ.
ಹ್ಞೂ
ಒಂದು ಸರಿ ಮಾಡಿದ್ರೆ ನಮಗೆ ಜಾಸ್ತಿ.
ಹ್ಞೂ.
ಈ ಗಿಡ ಹಿಂಗೆಲ್ಲ ಹಾಕಿಬಿಟ್ರೆ ಏನು ಹುಟ್ಟಲ್ಲ.
ಏನೂ ಹಾಕಲ್ಲ, ಅದು ಬಿದ್ದಿರೋದೇ ಮುಟ್ದಂಗೆ ಇರ್ತೀವಿ ಅಷ್ಟೇ.
ಹಾಂ ಹಾಂ.
ಯಾವ ಹೆಚ್ಚಾಕಲ್ಲ,
ಮತ್ತೆ ಹುಲ್ಲು ಹುಟ್ಟಿಲ್ಲಲ್ಲ ಅಣ್ಣ ಇದ್ರಾಗೆಲ್ಲ.
ಮುಟ್ಟಲ್ಲ. ಒಂದು 10 ವರ್ಷ ಕಳೆ ತೆಗಿಬೇಕು.
ಹಾಂ
ಈಗ ನೋಡ್ರಿ ಎಷ್ಟು ಉದ್ದ ಅದ ನೋಡ್ರಿ ವಾಟೆ.
ಹಾಂ.
ಬೇರೆ
ಇದು.
ಎಷ್ಟು ಉದ್ದ ಐತೆ ನೋಡ್ರಿ, ಬೇರೆ ಎಷ್ಟು ಉದ್ದ ಐತೆ, ಮೊಟ್ಟೆ ಎಷ್ಟು ಅದಾವೆ. ಈಗ ಬಿಟ್ಕೊಂತ ಬಂದಂಗೆ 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 ಇಂಪ್ರೂವ್ ಆಗ್ತಾವೆ ಅವೆಲ್ಲ.
ಹಾಂ.
ಎತ್ಮಮ್ಮ ಅದನ್ನ ಕೈಯ. ಬೊಬ್ಬ ಒಂದು ಎರಡು ಮರ ಐತೆ ಅದು, ಜಾಸ್ತಿನೇ ಐತೇನು?
ಏ ಇಲ್ಲ, 9 ಅಡಿ ಸೀದಾ ಐತಿ, 9 ಅಡಿ ಮೇಲೆ ಐತಿ.
ಹೌದು ಹೌದು ಐತೆ. ಹ್ಞೂ.
ಈ ಮೊಟ್ಟೆ ನೋಡ್ರಿ, ಇದು 3 ಅಡಿ ಮೇಲೆ ಐತಿ ಇದು ಮೊಟ್ಟೆ.
ಹಾಂ
ಈ ಸಸಿ ಗಿಡದಗಳದು, ದೊಡ್ಡ ಗಿಡದಗಳದಲ್ಲ,
ಹಾಂ. ಹೌದು, ಈಗ ಇದೇ ಸಸಿ ಗಿಡ.
ಇದೇ ಸಸಿ ಗಿಡದಗಳು.
ಹಾಂ.
ಈಗೆಲ್ಲ ಇದನ್ನ ಕಂದ ಕೊಯ್ಬೇಕು. ಹಾಂ ಹಾಂ. ಇದು ಇದು ಹಂಗೆ. ಹಾಂ ಹಾಂ. ಈ ಕೈನಾಶ ಏನೋ ಇದು ಮುಟ್ಟಿಸೋದಿಲ್ಲ,
ಕಳೆನಾಶಕ ಹೊಡಿಯಂಗಿಲ್ಲ. ಕಳೆನಾಶಕ ಹೊಡೆದ್ರೆ ನೀವು ಹೇಳ್ತಾರೆ.
ಇದು ಇವಾಗ ಬಿಡ್ತೈತಿ ಇದು. ಬಟ್ ನಿಮ್ಮದು ಹೊಲ ಚೆನ್ನಾಗೈತಿ. ನೀವು ಒಂದಿಷ್ಟು ಒಂದು ಎರಡು ಬಾಕ್ಸ್ ಇಟ್ಕೊಂಡ್ರೆ ಚೆನ್ನಾಗೈತಿ ಎಲ್ಲ.
ಈಗ ನೀವೇ ಅದನ್ನ ಕಳಿಸಿ, ಅದನ್ನ ಎಲ್ಲಿ ಹೆಂಗಿಡಕ್ಕೋ ಏನು ನೋಡಿ ತೋರಿಸಿ.
ಏನಲ್ಲ, ಒಂದು ಸ್ಟ್ಯಾಂಡ್ ಬರ್ತೈತೆ, ಆ ಸ್ಟ್ಯಾಂಡ್ ಹೊಡಿಯೋದು, ಅದ್ರ ಮೇಲೆ ಬಾಕ್ಸ್ ಇಡೋದು ಅಷ್ಟೇ.
ಹಾಂ, ನಾನು ಇದಕ್ಕಿದ್ದೆ ಎಲ್ಲಿ ಅಂದರೆ ನಮ್ಮ ನಿಮ್ಮ ನಮ್ಮ ದಂಡಿಗೆನಹಳ್ಳಿಗೆ ಇದು ಕೊಟ್ಟಿದಾರಲ್ಲ
ಹಾಂ
ದಂಡಿಗೆನ
ನಿಮ್ಮೂರಿಂದ ಮಾಯಣ್ಣರಿಗೆ.
ಹಾಂ
ದಂಡಿಗೆನಹಳ್ಳಿಯಿಂದ ಅಂದರೆ ಇವರು.
ದಂಡಿಗೆನಹಳ್ಳಿಗೆ ನಿಮ್ಮೂರಿಂದ.
ಹಾಂ,
ಹ್ಞೂ, ಗೊತ್ತು, ಮಾಯಣ್ಣ ಗೊತ್ತು.
ಹಾಂ ಹಾಂ ಹ್ಞೂ.
ಹಾಂ, ಅವರು ನಿಮ್ಮೂರಿಂದ ಮುಂದಕ್ಕೆ ಇನ್ನೊಂದು ಊರು ಬರುತ್ತಲ್ಲ, ಎಡಕ್ಕೆ ಹೋದ್ಮೇಲೆ, ಮುಂದಕ್ಕೆ ಹೋದ್ಮೇಲೆ.
ಸರೋಜಮ್ಮ ಅಂತ ಹೇಳ್ತಿರ್ತಾರೆ.
ಯಾವುದು ಹಿರಿಯೂರು?
ಹಿರಿಯೂರು.
ಅಲ್ಲ, ನಿಮ್ಮೂರಿಂದ ಮುಂಚೆ ಅಳದರ.
ಹಾಂ, ಅಳುದಾರ. ಹಾಂ
ಅಳದರಕ್ಕೆ ಬಂದಾಗ ನಾನು ಕೇಳಿದ್ದೆ ಒಂದ್ಸರಿ, ಇದು ಸುಮಾರು ವರ್ಷ ಕೆಳಗೆ,
ಹ್ಞೂ
ನನಗೆ ತಂದಿಟ್ಟರೆ ಚೆನ್ನಾಗಾಕತ್ತೆ ಅಂತ.
ಹ್ಞೂ.
ಅದ್ರ ಜೊತೆಗೆ ಏನಾಗ್ಬಿಡುತ್ತು, ಯಾವ ಇದ್ರ ಬರ್ತಾವಲ್ಲ, ಈ ಮುಳ್ಳು ಹುಳ ಬರೋದು ಸಾಯ್ತಾವಲ್ಲ,
ಇವು ಹೆಜ್ಜೆನ ಆ ಕಡ್ಜೀರಿಗೆ ಆನೆ ಜೇನು.
ಹೆಜ್ಜೆನಲ್ಲ, ಆನೆ ಜೇನು, ಆನೆ ಜೇನು, ಆನೆ ಜೇನು ಇಟ್ಬಿಡ್ತು.
ಹಾಂ, ಆನೆ ಜೇನು. ಹಾಂ ಹಾಂ.
ಅದಕ್ಕೆ ಎದುರಿ ಸುಮ್ಮನೆ ಯಾಕೆ ಬೇಕಪ್ಪ ಅಂತ ಹೇಳಿ ಸಂಬಂಧ ಇಲ್ಲ.
ಏಯ್, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇರೋದು? ಹಾಂ.
ತಂದು ಒಂದು 200.
ನಿಮ್ಗೀಗ ಇಲ್ಲಿ ಇದು ದುರ್ಗ ಬರ್ತೈತೆ, ದಾವಣಗೆರೆ ಬರ್ತೈತೆ ನಿಮ್ಮದು ಕೃಷಿ ಇಲಾಖೆದು.
ದುರ್ಗ. ಹಾಂ
ನೀವು ಅಲ್ಲಿ ಹೋಗಿ ಪಾಣಿ, ನಿಮ್ಮದೊಂದು ಪಾಸ್ಬುಕ್ಕು, ಆಧಾರ್ ಕಾರ್ಡು ಅವ್ನ ತಗೊಂಡು ಹೋಗಿ ನಾವು ಹಿಂಗೆ ಜೇನು ಸಾಕ್ಬೇಕು, ನಮ್ಗೊಂದು ಅಷ್ಟು ಕೊಡ್ರಿ ಅಂತಂದರೆ ಮೇಟೆ ಕುರ್ಕೆಗೆ ನಮ್ಮ ಶಾಂತುರೇ ಸರ್ ಅಂತದಾರೆ, ಅವರು ಅಲ್ಲಿ ದುಡ್ಡು ಕೊಟ್ಟು ನೀವು ಬಾಕ್ಸ್ ತಂದರೆ ಬಿಲ್ ಹಾಕಿ ಕೊಡ್ತಾರೆ.
ಹಾಂ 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 ಹಾಂ
ನೀವು ಎರಡೇ ತಗೊಂಬರ್ರಿ ಸಾಕು, ಎರಡೇ ಸಾಕು ನಿಮಗೆ.
ಎರಡು ಸಾಕಾ? ಹಾಂ ಹಾಂ.
ಬಿಲ್ ಹಾಕ್ಸ್ಕೊಂಬಂದರೆ ನೀವು ಸರ್ಕಾರದಿಂದ ಸಹಾಯಧನ ಸಿಗ್ತತೆ, ಅಂದ್ರೆ ಅರ್ಧ ಬರ್ತದೆ ನಿಮಗೆ.
ಅಲ್ಲ, ಎಲ್ಲ ಸಹಾಯಧನ ಬರಲಿಲ್ಲದ್ರೊಟ್ಟಿಗೆ ನಮಗೆ ತಿನ್ನಕ್ಕೆ ತುಪ್ಪ ಆಗ್ಬೇಕು, ಇದಾಗ್ಬೇಕು ಅಷ್ಟೇ.
ಅಲ್ಲ, ಅದಂತೂ ಹಾಕತ್ತಣ್ಣ.
ಹೆಂಗೆ ಅದು ಎಷ್ಟು ಬೀಳುತ್ತೆ ಒಂದು ಬಾಕ್ಸು?
4,500 ರೂಪಾಯಿ ಒಂದು ಬಾಕ್ಸು, ಒಂದು ಬಾಕ್ಸು ಹುಳ ಇದು ಹನಿ ಚೇಂಬರು ಸ್ಟ್ಯಾಂಡು ಬರ್ತೈತೆ.
ಒಂದು ಬಾಕ್ಸು. ಹಾಂ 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 ಹಾಂ
ಅದು ನೀವು ತಗೊಂಬಂದ್ರಿ ಅಂದರೆ ನಿಮ್ಗೇನಲ್ಲ, ನೀವು ಕಾಂಟ್ಯಾಕ್ಟ್ ಆಗಿದ್ರೆ ನಾನು ಹೇಳ್ಕೊಡ್ತೆ ಅಷ್ಟೇ. ನೀವು ಇದು ಇಲ್ಲಿ ಬರೋದು ಬೇಡ, ಟ್ರೈನಿಂಗ್ ಹೋಗೋದು ಬೇಡ, ಏನೂ ಬೇಡ.
ಬರ್ರಿ.
ಮೊನ್ನೆ ಕುಡ್ನೀರು ಕಟ್ಟಿಗೆ ಹೋಗಿದ್ವಿ ಸರ್, ಅವತ್ತೇ ನಿಮ್ಮದು ವಿಷಯ ಗೊತ್ತಾಯಿದ್ದಿಲ್ಲಿ.
ಹಾಂ
ಹ್ಞೂ ಹ್ಞೂ ಹ್ಞೂ. ಅವು ಹ್ಞೂ.
ಅಲ್ಲಿ ಹಿಂಗೆ ಅಲ್ಲಿ ಮಾಡಿದಾರೆ ಸರ್.
ಅಂದರೆ ನಾವು ಅಲ್ಲಿ ಇರೋದ್ರೆ ಬೇಕಾದ್ರೆ ಅಲ್ಲಿಂದ ಕೊಡಿಸ್ತೀವಿ. ಅಂದರೆ ನಮಗೆ ಕೇರಳ ಬಾಕ್ಸಿಗೆ ಹಾಕಿದ್ವಿ ನಾವು.
ಹಾಂ
ನಮ್ಮ ISI box ಬೇಡ, ಅವನು ಒಂದಿಷ್ಟು ನೋಡೋಣಂತೆ ಅಂತ ಬಂದದ್ದೆಲ್ಲ ತಗೊಂಬರಕ್ಕೆ ಹೋಗಿದ್ದೆ ನಾನು.
ಹಾಂ ಹಾಂ.
ಕೇರಳ ಬಾಕ್ಸ್ ಎರಡು ಇಟ್ಟಿದ್ದೀನಿ ಸರ್.
ಈ ಕೇರಳ ಬಾಕ್ಸ್ ಅಂದ್ರೆ ಏನು?
ಅಂದರೆ ಅವು ಸಣ್ಣ ಬಾಕ್ಸ್, ಬಾಕ್ಸ್ ಸಣ್ಣ ಇರ್ತವೆ ಅಷ್ಟೇ, ಏನಲ್ಲ.
ಹಾಂ ಹಾಂ. ಅಲ್ಲ, ಅದರಿಂದ ಏನು ಏನು ಅನುಕೂಲ?
ಹಾಂ, ಬಾಕ್ಸ್ ಚೇಂಜ್ ಅಷ್ಟೇ ನಮಗೆ, ಬಾಕ್ಸ್ ಚೇಂಜ್.
ಹಾಂ ಹಾಂ
ಆ ಕಡೆವೂ ನೋಡೋಣ ಅಂತ ತರಿಸಿದ್ದೀನಿ ಎರಡು.
ಕಾಯಿ ಇದು ಯಾರು?
ಆಮೇಲೆ ಹುಳನೂ ಭಾರಿ ಆ್ಯಕ್ಟಿವ್ ಇರ್ತಾವೆ.
ಇಲ್ಲ, ನಮ್ಮ ಇದ್ದಂಗೆ ಇರೋದು ಅದು.
ಹಾಂ.
ಬಾಕ್ಸ್ಗಳಿಗೆ ನಮಗೆ ಡಿಫ್ರೆನ್ಸ್ ಬೇಕಾಗಿತ್ತು ಇದು.
ಇನ್ನೂ 3 ಅಡಿ ಹೋಗುತ್ತಿದು.
ಹಾಂ ಹಾಂ, ಇನ್ನೂ 3 ಅಡಿ ಮ್ಯಾಗ ಹೈಟ್ ಹೋಗುತ್ತೆ
ಇದು ಇನ್ನೂ 3 ಅಡಿ ಹೋಗುತ್ತೆ. 9 ಅಡಿ ತನಕ ಹೈಟ್ ಬೆಳೀತೈತಿ.
ಸರ್. ಇದು ಈ ವರ್ಷಕ್ಕೆ ಒಂದು ಸಲ ನಾ ಕಾಯಿ ಬಿಡೋದು ಇದು.
ಕಾಯಿ ಅಡಿಕೆ ಕೆಡಿದಂಗೆ ಇದು ಈ ಹಣ್ಣು ಆದಂಗೆ ಆದಂಗೆ ಹಳದಿ ಆಕತಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಹಳದಿ ಆದಂಗೆ ಆದಂಗೆ ಹರ್ಕೋಬೇಕು ನಾವು.
ಹಾಂ ಹಾಂ ಹಾಂ.
ಹರ್ಕೊಂಡು ಈ ನಾವು ಡ್ರೈಯರ್ ತಂದೀವಿ, ಆ ಡ್ರೈಯರ್ಗೆ ಹಾಕ್ಯಂಡು ಒಣಗಿಸಿದ್ರೆ ಹಸಿರು ಬರುತ್ತೆ.
ಹ್ಞೂ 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 ಹ್ಞೂ
ಹಂಗೆ ಒಣಗಿಸಿದ್ರೆ ಹಳದಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಕ್ವಾಲಿಟಿ ಏನು ಚೇಂಜ್ ಆಗಲ್ಲ.
ಹಾಂ ಹಾಂ ಹಾಂ.
ಕಲರ್ಗೆ ಆಗಿಲ್ಲೂ ಡ್ರೈಯರಿಗೆ ಹಾಕಿ ಒಣಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ. ಇದು ಸಸ್ಯ ಬೇಕಂದ್ರೆ ಹೆಂಗೆ ಮಾಡೋದು ಸರ್?
ಸಸಿ ಬೇಕು ಅಂದರೆ ಇದ್ರಾಗ ತಗೊಂಬರ್ಬೋದು, ಎಂಥದ್ದು ಕೊಪ್ಪದಕ್ಕೆ.
ಹಾಂ ಹಾಂ ಹಾಂ
ಕೊಪ್ಪ. ಹಾಂ
ಹ್ಞೂ, ಏನಾರು ನಿಮ್ಗೆ ಹಂಗೆ ಏನಾರ ಬೇಕು ಅಂದರೆ ಸರಿ ಚೇಂಜ್ ಮಾಡಿದಾಗ.
ಹಾಂ ಹಾಂ
ಇವ್ರು ಯಾರೋ ಒಬ್ಬರು ಪಕ್ಷದ ಒಬ್ಬರು ಡಾಕ್ಟ್ರ್ ಕೇಳಿದ್ರು.
ಹಾಂ.
ಹಾಂ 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 ಹಾಂ
ಅದಕ್ಕೆ ಈ ಸ್ವಲ್ಪ ಜಗಳೂರು ತಾಲೂಕು
ಹಾಂ ಹಾಂ ಹಾಂ
ಅವರು ಡಾಕ್ಟ್ರು ಒಂದು ಸ್ವಲ್ಪ ತಂದು ಹುಡುಗರು ಕೊಡ್ರಿ ಅಂದರು.
ಹಾಂ.
ಹಂಗೇನಾರು ಬೇಕು ಮೊಬೈಲ್ ವೆಂಕಟಪ್ಪ.
ಓ, ಹೇಳಿ ಹೇಳಿ. ಹಾಂ.
ಅವರು ಒಂದು ಒಂದು 50-100 ಗಿಡನಾರು ಕೊಡಪ್ಪ ಇಲ್ಲಿ ಹಾಕ್ತಾನ ಅಂದರು.
ಹ್ಞೂ.
ಬರ್ತತೆ, ಚೆನ್ನಾಗಿ ಬರುತ್ತೆ, ಏನಿಲ್ಲ.
ನನಗೊಂದು 100 ಗಿಡ ಕೊಡ್ರಣ್ಣ, ನನಗೂ ಬೇಕು ನೋಡೋಣ.
ಹಾಕಂತಾಡ್ರಿ, ಕೊಡ್ತಾ.
ಈಗ ನೀವು ಹಾಂ ಹಾಂ ಹಾಂ.
100 ಗಿಡಕ್ಕೇನು ಸಮಸ್ಯೆ ಇಲ್ಲ.
ಈ ಆಮೇಲೆ ನೀವೇನು ಜೀವಾಮೃತ ಆ ಥರದ್ದೇನೋ ಮಾಡಲ್ಲ?
ಅದು ಏನೇನು ಮಾಡೋಕ್ಕಲ್ಲ ನೀವು. ಈಗ ಮೊನ್ನೆ ಈ ಮಳೆಗಾಲದಾಗ ಒಂದ್ಸರಿ ಒಂದು 150-200 ಗ್ರಾಮ್ ಕಾಂಪ್ಲೆಕ್ಸ್
ಅಡಿಕೆ ಹಂಗೈತೆ ನೋಡೋಣ, ಹೊಲ ಒಡ್ಸಲ್ಲ ಏನಿಲ್ಲ ಅಂತ ಆಡಲ್ಲ.
ಹಾಂ ಹಾಂ ಹಾಂ.
ಅಡಿಕೆ ಯಾವ ನಮೂನಿ ಅಡಿಕೆ ಇರ್ತದೆ.
ಯಾವುದು ಕಾಂಪ್ಲೆಕ್ಸ್ ಅಂದರೆ ಯಾವ್ದಣ್ಣ?
15 15 10
ಹಳೆ ಗಿಡ ನೋಡಲ್ಲಿ,
15, 10, 26.
26 ವರ್ಷ ಚೇಂಜ್ ಮಾಡಿ.
ಹಳೆ ಗಿಡ, ಹಳೆ ಗಿಡ ನೋಡು.
ಇದಕ್ಕೆ ಏನಾರ ಕೊಡ್ಬೇಕಾ ಗೊಬ್ಬರನ ಏಲಕ್ಕಿ ಗಿಡಕ್ಕೆ?
ಸಣ್ಣದಿದ್ದಾಗ ಒಂದು 25 ಗ್ರಾಮು 50 ಗ್ರಾಮು ಕೊಡೋಕು. ಆಮೇಲೆ ಏನು
ಅದೇ ಕಾಂಪ್ಲೆಕ್ಸ್ ಅಯ್ಯ.
ಅವಶ್ಯಕತೆನೇ ಇಲ್ಲ ಅದು. ಈ ಅಡಿಕೆ ಗಿಡಕ್ಕೆ ಹಾಕೋದೇ ತಾನು
ಅಲ್ಲ, ನಾವು ತಿಪ್ಪೆ ಗೊಬ್ಬರ ಅಂಥದ್ದು ಮಾಡ್ತೀವಲ್ಲ, ಜೀವಾಮೃತ.
ಭಾರಿ ಟಾಪ್ ಬರುತ್ತೆ.
ಹಾಂ ಹಾಂ.
ನಾನು
ನಮ್ಮವೆಲ್ಲ ಗೊಬ್ಬರದ ಮಖನೇ ನೋಡಿಲ್ಲ.
ಹ್ಞೂ ಹ್ಞೂ.
ಈ ಕಾಟ್ಗಳಿಗೆ ಹೊಡೆದಿಲ್ಲ.
ಮುಂಚೆ ಮಾಡಿದ್ವಿ, ಈಗಲೇ ಒಂದು 6-7 ವರ್ಷದ ಮೇಲೆ ಆತು ನಾವು ದನ ಗೊಬ್ಬರ ಪನಿ ಗೊಬ್ಬರ ಅವೆಲ್ಲ ಬಿಡಕ್ಕೆ. ಈಗ ಕರೆಕ್ಟಾಗಿ 2.5 ವರ್ಷ.
ಸರ್ಕಾರಿ ಗೊಬ್ಬರನೇ ಹಾಕೋದು.
ಇದನ್ನ ಹಾಕಿ.
ಸರ್ಕಾರಿ ಗೊಬ್ಬರ ಅಂದರೆ ನಾವು 150-200 ಗ್ರಾಮ್ 2 ಟೈಮ್ ಕೊಡ್ತೀವಿ. ಯಾವಾಗ ಭಾರಿ ಮಳೆ ಹಿಡ್ಕೊಂಡಿರುತ್ತಲ್ಲ ಆ ಟೈಮ್ ನೋಡಿ ಒಂದು ಸ್ವಲ್ಪ ಕೊಡ್ತೀವಿ. ಒಪ್ಪುಟ ಮತ್ತು ಈಗೇನು.